ಏ
Vedic maths ಇವತ್ತು ಬೇರೆ ಮೆಥಡ್ ಹೇಳೋಣ.
what is the colour of
ಹೇಳ್ರಮ್ಮ, ಯಾರು ಹಾಕೊಂಡಿದ್ರಿ? ವೇದಿಕ್ ಮ್ಯಾಥ್ಸ್ ಟೂ ಡಿಜಿಟಿನೂ ಇದಾವ? ಡೌಟ್ಸ್ ಏನಾದ್ರೂ ಇದೆನಾ? ಇನ್ನೊಂದ್ಸರಿ ರಿವಿಷನ್ ಕೊಟ್ಬಿಡ್ತೀನಿ ನಿಮ್ಗೆ.
what colour is the garden?
ಆ, ಈಗ ನಿಮ್ಗೆ ಸರಾಸರಿ ಮಾಡೋದಕ್ಕೆ ಟೂ ಡಿಜಿಟ್ ಯೂಸ್ ಮಾಡ್ಕೋತಿದ್ರಿಲ್ಲ, ಸರಾಸರಿಗೆ ಒಂದಿಷ್ಟು ನಂಬರ್ ಹಾಕಿ ಮಾಡೋಣ ಈಗ.
ಹಾಕೋಲ್. ಏ ಹ್ಮ್ nine four nine plus ಎಷ್ಟು?
ಎಷ್ಟಿದಾವ ನಂಬರು? ಟೂ ಫೋರ್ ಸಿಕ್ಸ್ ಏಟ್ ಆಯ್ತಾ?
ಟ್ವೆಲ್ವ್.
ಆಯ್ತಾ? ಏಟ್ ನಂಬರ್ಸ್ ಆಗಿದಾವ. ಸರಾಸರಿ ಕಂಡುಹಿಡಿತೀರಲ್ಲ, ಸರಾಸರಿ ಕಂಡುಹಿಡಿಯೋದಕ್ಕೆ ನೀವೇನ್ ಮಾಡ್ಕೋಬೇಕು? ಫಸ್ಟ್ ಈ ತರ ಹಾಕೊಂಡಿದ್ರೆ ಸರಾಸರಿ ಮಾಡೋದಕ್ಕೆ ಫಸ್ಟ್ ಯೂನಿಟ್ ಪ್ಲೇಸ್ ಈ ವೇದಿಕ್ ಮ್ಯಾಥ್ಸ್ ಮೆಥಡ್ ಅಲ್ಲಿ ಡ್ರಾಪಿಂಗ್ ಟೆನ್ಸ್ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ಹೆಂಗ್ ಮಾಡೋದು
ಅಲ್ಲೇ ಒಂದ್ ನಿಮಿಷ ಬನ್ನಿ. ಫೋರ್ ಬರಲ್ಲ ಅಲ್ಲಿ, ನೈನ್ ಫೈವ್ ಬರುತ್ತೆ.
ಮಾಡಿದೀರಾ ಒಂದಿಷ್ಟು ನೀವು? ಹಾ,
ನೀನ್ ನೈನ್ ಎಷ್ಟು ಬರ್ದಿಲ್ಲ, ಫಾರ್ಟಿ ಬರ್ದಿಲ್ಲ.
ತ್ರೀ ಡಿಜಿಟ್ ಇನ್ವೇ ಮಾಡಿದೀರಾ? ಹ್ಮ್, ಸರಿ, ತ್ರೀ ಡಿಜಿಟ್ ಇನ್ವೇ ಮಾಡ್ರಿ ಹಂಗಾದ್ರೆ. ಹೇಳ್ರಿ ನಂಬರ್ಸು.
ನೀನ್ ಬರೀಯಪ್ಪ.
ಹ್ಮ್ ಇದನ್ನೊಂದ್ಸರಿ ಹೇಳ.
ಇದನ್ನೊಂದ್ಸರಿ.
ಹಾ ನೋಡ್ರಿ, ಫಸ್ಟ್ ಯೂನಿಟ್ ಪ್ಲೇಸ್ ಅಲ್ಲಿರೋವನ್ನೆಲ್ಲ ಕೂಡ್ಸ್ಕೊಂತ ಬರೋಣ ಈಗ.
ಅನ್ನ ಬರುತ್ತೆ.
ಹಾ, five plus four
ಏ ನೀ ಇದನ್ನ ಕಂಪ್ಲೀಟ್ ಮಾಡು. Anish, ಇದನ್ನ ಮಾಡು.
Nine.
nine, nine plus three twelve, ಅಂದ್ರೆ ಟೆನ್ಗಿಂತ ಜಾಸ್ತಿ ಆಯ್ತಾ?
Twelve.
ಡ್ರಾಪ್ ಮಾಡ್ಕೊಳ್ಳಿ. ಡ್ರಾಪ್ ಮಾಡ್ಕೊಡ್ರಿ. ತನುಷ್, ನಿಂಗೆ ಅರ್ಥ ಆಗಿದೆನಾ? ಹಾ, ಮಾಡಿದ್ಯಾ ನೀನೆ? ಹಾ, ಇಲ್ಲೊಂದ್ಸರಿ ನೋಡ್ಕೊಂಬಿಡು. Five plus four four plus three twelve ಆಯ್ತು.
Nine. Twelve.
ಟ್ವೆಲ್ವ್ ಟೂನ ಕ್ಯಾರಿ ಕೊಡ್ಕೊಳ್ಳೋಣ. ಹಾ, ನೆಕ್ಸ್ಟ್ ಈ ಟೂನ ನೆಕ್ಸ್ಟ್ ಯೂನಿಟ್ ಪ್ಲೇಸ್ ಇಂದ ಆಡ್ ಮಾಡ್ತಾ ಬನ್ನಿ. Two plus eight ten ಆಯ್ತು.
Ten.
ಡ್ರಾಪ್ ಮಾಡಿ ಝೀರೋ ಬಂತು, ಹೌದಾ? Next zero plus three three plus two five plus six ಅಂದ್ರೆ ಲೆವೆನ್ ಅನ್ನೋದು ಟೆನ್ಗಿಂತ ಏನಾಯ್ತು?
Three. Five. Eleven. ಜಾಸ್ತಿ.
ಜಾಸ್ತಿ ಆಯ್ತು. ಎಷ್ಟು ಜಾಸ್ತಿ ಆಯ್ತು?
One.
One ಜಾಸ್ತಿ ಆಯ್ತು, ಹೌದಾ? ಆ ಒನ್ ಬರ್ಕೊಡ್ರಿ. One plus four five ಬಂತಿಲ್ಲ, ಆ ಫೈವ್ ನ ಇಲ್ಲಿ ಬರ್ಕೊಡ್ರಿ, ಯೂನಿಟ್ ಪ್ಲೇಸ್ ಅಲ್ಲಿ ಬರ್ಕೊಡ್ರಿ.
Five.
ನೆಕ್ಸ್ಟ್ ಎಷ್ಟು ಎಷ್ಟು ಸರಿ ಡ್ರಾಪ್ ಮಾಡಿ ನಾವು?
One, two, three. Three.
One two three. Drop ಮಾಡಿರೋ ಲೈನ್ ಏನಿದಾವಲ್ಲ ಅದನ್ನ ನೀವೇನ್ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ತ್ರೀ ಅಂತ ಬರ್ಕೊಡ್ರಿ. ಇದನ್ನು ಕೂಡ ನಿಮ್ಗೆ ಆಡ್ ಮಾಡ್ಕೋಬೇಕು ಅಂತ ಅರ್ಥ. ಹಾ, ನೆಕ್ಸ್ಟ್ ಇವಾಗ ಟೆನ್ಸ್ ಪ್ಲೇಸ್ ಇದಾವಲ್ಲ, ಟೆನ್ಸ್ ಪ್ಲೇಸ್ ಅಲ್ಲಿರೋನ್ ಮಾತ್ರ ಕೌಂಟ್ ಮಾಡ್ಕೊಂತ ಬರ್ರಿ.
ಮಾತಾಡಬಾರ್ದು.
Eight.
One plus seven eight plus eight sixteen.
Eight. Sixteen.
ನೋಡ್ರಿ ಕೇರ್ಫುಲ್ ಆಗಿ ಟೆನ್ ಡಿಜಿಟ್ ಅಲ್ಲಿ ಬಂದಾಗ ಟೆನ್ ಡಿಜಿಟ್ ಕೂಡ ಸರಿಯಾಗಿ ಹಾಕೊಡ್ರಿ. ಸಿಕ್ಸ್ ಆಯ್ತಾ? Six plus five Eleven.
Eleven.
One ಇಲ್ಲಿ ಹಾಕ್ರಿ. ಟೆನ್ಗಿಂತ ಜಾಸ್ತಿ ಆಗ್ತಾ ಇದೆ. ಟೆನ್ಗಿಂತ ಜಾಸ್ತಿ ಆದಾಗೆಲ್ಲ ಏನ್ ಮಾಡ್ಬೇಕು ನೀವು? ಇಲ್ಲಿ ಡ್ರಾಪ್ ಮಾಡ್ತಾ ಅದನ್ನ ಕ್ಯಾರಿ ಮಾಡ್ತಾ ಬರ್ಬೇಕು. Next one plus four Five plus three Eight plus three Eleven.
Five. Eight. Eleven.
Careful ಆಗಿ ಟೆನ್ಸ್ ಪ್ಲೇಸ್ ಅಲ್ಲಿರೋ ಮಾತ್ರ ಮಾಡ್ಕೋತಾ ಬರ್ರಿ. ನೆಕ್ಸ್ಟ್ ಹಿಂಗ್ ಬರ್ತಾ ಬರ್ತಾ ಮತ್ತೆ ಯೂನಿಟ್ ಪ್ಲೇಸ್ ಅಲ್ಲಿರೋದನ್ನ ನೀವು ಅದ್ರ ಜೊತೆ ಆಡ್ ಮಾಡ್ಕೊಂಡ್ಬಿಟ್ಟಿರಿ, ಕನ್ಫ್ಯೂಷನ್ ಮಾಡ್ಕೊಬಿಡ್ರಿ ಅಲ್ಲಿ. Next one plus two Three plus three ಎಷ್ಟಾಯ್ತು?
Three. Six. Six.
Six. ಎಷ್ಟು ಸಾರಿ ಟೆನ್ ಡಿಜಿಟ್ ಅಲ್ಲಿ ನಾವು ಡ್ರಾಪ್ ಮಾಡಿದೀವಿ ಕೌಂಟ್ ಮಾಡ್ಬೋದು. ಒನ್ ಟೂ ತ್ರೀ ಟೈಮ್. ಅಂದ್ರೆ ಟೋಟಲ್ ಆನ್ಸರ್ ಎಷ್ಟು ಬಂತು? ತ್ರೀ ಸಿಕ್ಸ್ಟಿ ಫೈವ್ ಆಯ್ತು. ತ್ರೀ ಸಿಕ್ಸ್ಟಿ ಫೈವ್ ಇದು ಡ್ರಾಪಿಂಗ್ ಟೆನ್ಸ್ ಮೆಥಡ್ ಅಲ್ಲಿ ಅಡಿಷನ್ ಮಾಡೋದು. ಏನಿದು? ಎಷ್ಟಾದ್ರೂ ಎಡಿಷನ್ಸ್ಗೆ ನಂಬರ್ಸ್ ಬಂದಿರ್ಲಿ, ಆ ನಂಬರ್ಸ್ ನ ಈಸಿ ಮೆಥಡ್ ಅಲ್ಲಿ ಈ ರೀತಿ ಸಾಲ್ವ್ ಮಾಡ್ಕೊಳ್ಳೋದು. ಗೊತ್ತಾಯ್ತಾ? ಇದನ್ನ ನೀವು ನಿಮ್ಮ ಮ್ಯಾಥ್ಸ್ ಅಲ್ಲಿ ಯಾವಾಗ ಅಪ್ಲೈ ಮಾಡ್ಕೊಳ್ಳೋದು ಅಂದ್ರೆ, ಸರಾಸರಿ ಕಂಡುಹಿಡಿತೀರಿಲ್ಲ, ಸರಾಸರಿ ಕಂಡುಹಿಡಿಯೋ ಟೈಮಲ್ಲಿ ಈ ತರ ಜಾಸ್ತಿ ನಂಬರ್ಸ್ ನ ಕೊಟ್ಬಿಟ್ಟಿರ್ತಾರೆ. ಅವಾಗ ಕೂಡ್ಸ್ಕೊಳ್ಳುವಾಗ ನಿಮ್ಗೆ ಕನ್ಫ್ಯೂಷನ್ ಆಗ್ಬಾರ್ದು, ಕಷ್ಟ ಆಗ್ಬಾರ್ದು. ಆ ಟೈಮಲ್ಲಿ ಇದನ್ನ ಈ ಮೆಥಡ್ ನ ಫಾಲೋ ಮಾಡ್ಕೊಳ್ರಿ. ಈಗ ಸರಾಸರಿ ಹೆಂಗ್ ಕಂಡುಹಿಡಿಯೋದು? ಎಷ್ಟ್ ನಂಬರ್ ಇದಾವೆ ಕೌಂಟ್ ಮಾಡ್ಕೊಳ್ಳಿ. One two three four five six seven eight divided by eight. ಇದನ್ನ ಕ್ಯಾನ್ಸಲೇಷನ್ ಮೆಥಡ್ ಅಲ್ಲಿ ಕ್ಯಾನ್ಸಲ್ ಮಾಡಿ ಆನ್ಸರ್ ನ ಬರ್ಕೋಬೇಕು. ಇದನ್ನ ಸರಾಸರಿ ಕಂಡುಹಿಡಿಯೋದಕ್ಕೆ ಯೂಸ್ ಆಗುತ್ತೆ ನಿಮ್ಗೆ. ಗೊತ್ತಾಯ್ತಾ? ನೆಕ್ಸ್ಟ್ ಇವಾಗ ತ್ರೀ ಡಿಜಿಟ್ ಇಂದ ನೋಡೋಣ. ತ್ರೀ ಡಿಜಿಟ್ ಇಂದ ಹೇಳ್ತೀರಾ? ಹೇಳ್ರಿ.
Five hundred
Five hundred and fifty,
six hundred and seventy.
Six hundred Seventy.
Seventy.
ಎಲ್ಲ ಝೀರೋ ಹಾಕೊಂಡಿದ್ದೀರಾ? ಸರಾಸರಿ ಯಾವ್ದಕ್ಕೆ?
ಬೇರೆ
ತ್ರೀ ಡಿಜಿಟ್ ಇಂದೇ ಹಾಕೊಂಡಿದ್ಯಾ? ಏನ್ ಮಾಡಿದ್ಯಾ?
ಹಾಕೊಂಡಿದ್ದು ಮಾಡಿ ನಾನು ಹಾಕೊಂಡು
ನೀನೇ ಹಾಕೊಂಡ್ ಮಾಡಾಕತ್ತೀಯಾ? ಈಗ ಮಾಡಿದಿ. ಇದನ್ನ ಇಲ್ಲಿ ಪ್ಲಸ್ ಅಂತ ಹಾಕೋ, ಸಿಂಬಲ್ಸ್ ಪ್ಲಸ್ ಸಿಂಬಲ್ಸ್ ನ ಹಾಕೋತಾ ಹೋಗು. ಹ ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ನಿನ್ಗೆ ಗೊತ್ತಾಗ್ಬೇಕಲ್ಲ, ಕನ್ಫ್ಯೂಷನ್ಸ್ ಆಗುತ್ತೆ. ಹ್ಮ್. ನೋಡ್ರಿ.
ಮೇಡಮ್, ಇದೊಂದು ಡೌಟ್ ಇತ್ತು.
ಹಾ, ಹೇಳು.
ಎಲ್ಲ ಝೀರೋ ನಾವು
ಎಲ್ಲಾನು ಝೀರೋನೇ ಹಾಕೊಂಡಿದ್ಯಾ? ಹ್ಮ್ ಹಾ, ಇರ್ಲಿ, ಪರವಾಗಿಲ್ಲ.
Eight hundred and twenty.
hmm Eight hundred and ಹಾ ಹಾ
Twenty. Hundred. One fifty.
ಹಾ
Two hundred and eighty.
ಹಾ.
One thirty.
ಇದನ್ನ ನೀವು ಈ ಮೆಥಡ್ ಮಾಡೋದಕ್ಕೆ ಬಹಳ ಕನ್ಫ್ಯೂಷನ್ಸ್ ಆಗುತ್ತೆ. ಈ ತರ ಹಾಕೊಂಡು ಲೈನ್ ಎಡಿಷನ್ ಮಾಡುವಾಗ ಈ ತರ ಹಾಕೊಂಡ ಕನ್ಫ್ಯೂಷನ್ಸ್ ಜಾಸ್ತಿ. ಈ ರೀತಿ ಹಾಕೊಂಡ್ಬಿಟ್ರೆ ಈಸಿ. ಈ ರೀತಿ ಹಾಕೊಂಡ್ ಮಾಡ್ಕೊಳ್ರಿ. ತೋರ್ಸ್ಲಾ ಈ ರೀತಿ ಮಾಡ್ಕೊಳ್ದು? ಏನೇನಿದೆ? Five fifty plus six seventy plus eight twenty plus hundred one fifty
Hundred. One fifty. Two eighty.
Then then
Two eighty one thirty.
ಮಾಡಬೇಕು ಮಾಡಬೇಕು.
ಓಕೆನಾ? ಎಲ್ಲವೂ ಝೀರೋ ಇದಾವ.
ಯಾವ
ಎಲ್ಲವೂ ಝೀರೋ ಇದಾವ ಅಂದ್ರೆ ಝೀರೋನೇ ಇಟ್ಕೊಂಡ್ಬಿಡ್ರಿ, ಏನ್ ಬರಲ್ಲ ಅಲ್ಲಿ, ಆಡ್ ಮಾಡ್ಲಿಕ್ಕೆ ಬರಲ್ಲ ಅಲ್ಲಿ, ಝೀರೋನೇ. ಹಾ, ನೆಕ್ಸ್ಟ್ ನೀವು ಯೂನಿಟ್ ಪ್ಲೇಸ್ ಮುಗೀತು.
We can
ಇವಾಗ ಯೂನಿಟ್ ಪ್ಲೇಸ್ ಕಂಪ್ಲೀಟ್ ಆಗಿ ಝೀರೋನೇ ಇರೋದ್ರಿಂದ ಝೀರೋನೇ ಆನ್ಸರ್.
ಆಕ್ಸಿಜನ್ ಹೋಗುತ್ತೆ, ಆಕ್ಸಿಜನ್
ನೆಕ್ಸ್ಟ್ ಆಮೇಲೆ ಬರ್ಕೊಳ್ಳುವಂತಿ ತನುಷ್,
ಕಾರ್ಬನ್ ಡೈಆಕ್ಸೈಡ್ ಬರುತ್ತೆ. ಕಾರ್ಬನ್ ಡೈಆಕ್ಸೈಡ್ ಅಬ್ಸರ್ವ್ ಮಾಡಿಕೊಂಡು
ಮಾಡುವಂತಿ, ನೀನೇ ಓನಾಗೆ ಮಾಡುವಂತಿ, ಒಂದ್ಸರಿ ನೋಡ್ಕೊಂಡ್ಬಿಡು.
ಅವನ್ನೆಲ್ಲ ಫ್ಲೋಯಮ್ ಮುಖಾಂತರ ರಿಲೀಸ್ ಮಾಡುತ್ತೆ.
ನೆಕ್ಸ್ಟ್ ಈಗ ಟೆನ್ಸ್ ಪ್ಲೇಸ್ ಅಲ್ಲಿರೋವನ್ನೆಲ್ಲ ಕೂಡ್ಸ್ಕೊಂತ ಬರ್ರಿ. Three plus eight eleven, drop ಮಾಡ್ರಿ.
ಇಲ್ಲೇನು ಮಾಡುತ್ತೆ? ಝೈಲಮ್ ಮುಖಾಂತರ, ರೂಟಿಂದ ಏನು ಮಾಡುತ್ತೆ?
ಒನ್ ಎಕ್ಸ್ಟ್ರಾ ಆಯ್ತು, ಆ ಒನ್ ಇಲ್ಲಿ ಬರ್ಕೊಳ್ರಿ, ಹೌದಾ?
ವಾಟರ್ನೆಲ್ಲ ಅಬ್ಸರ್ವ್ ಮಾಡುತ್ತೆ.
Next one plus five six plus zero
absorb ಮಾಡ್ತದೆ. phloem ಏನು ಮಾಡುತ್ತೆ? carbon Dioxide ಏನು
Eight.
six plus two
ಮಾಡುತ್ತೆ? absorb
Eight.
eight plus seven
ಮಾಡ್ಕೊಂಡು ಅಲ್ಲಿ ಎಲ್ಲಿ ಎಲ್ಲಿ ಫುಡ್ Production ಮಾಡುತ್ತೆ?
Fifteen.
fifteen, five ಬರ್ಕೊಡ್ರಿ. Five plus five
Ten.
ಸ್ಟೆಮ್ನಲ್ಲಿ, ಲೀಫ್ನಲ್ಲಿ ಲೀಫ್ನಲ್ಲಿ ಮಾಡುತ್ತೆ.
ten, ಹೌದಾ? ಝೀರೋ, ಮತ್ತೆ ಝೀರೋನೇ ಇಟ್ಕೊಳ್ರಿ. ಹಾ, ಎಷ್ಟು ಸರಿ ನೀವು ಆ್ಯಡ್ ಮಾಡ್ಕೊಂಡಿರಿ?
ಲೀಫ್ ಮುಖಾಂತರ ಎಲ್ಲ ಪಾರ್ಟ್ಸ್ಗೆ ಡಿವೈಡ್.
ಒನ್ ಟೂ ತ್ರೀ, ಅದನ್ನ ಜಸ್ಟ್ ಇಲ್ಲಿ ಪ್ಲಸ್ ತ್ರೀ ಅಂತ ಬರ್ಕೊಡ್ರಿ ಒಂದ್ ಸೈಡ್ ಅಲ್ಲಿ.
ಬೇಡ ಬೇಡ,
ಹಾ, ನೆಕ್ಸ್ಟ್ ಇವಾಗ ಹಂಡ್ರೆಡ್ ಪ್ಲೇಸ್ ಅಲ್ಲಿರೋವನ್ನ ಆಡ್ ಮಾಡ್ತಾ ಬನ್ನಿ. One plus two three
Three.
Lingaraj temple is in
plus one four plus one five plus eight thirteen,
Four. Five. Thirteen. Thirteen.
Lingaraj temple is in Odisha.
three drop ಮಾಡ್ಕೊಡ್ರಿ, ತ್ರೀ ಬರ್ಕೊಡ್ರಿ. Next three plus six
Kailasa temple is in
Nine.
nine plus five
Fourteen. Fourteen.
Maharashtra.
fourteen, four extra ಆಯ್ತು, ಹೌದಾ? ಡ್ರಾಪ್ ಮಾಡ್ಕೊಡ್ರಿ. ಫೋರ್ ಪ್ಲಸ್ ತ್ರೀ ಸೆವೆನ್ ಬಂದಿದೆ, ಹೌದಾ? ಆ ಸೆವೆನ್ ಇಲ್ಲಿ ಬರ್ಕೊಡ್ರಿ, ಸೆವೆನ್ ಇಲ್ಲಿ ಬರ್ಕೊಡ್ರಿ. ಒನ್, ಈಗ ಹಂಡ್ರೆಡ್ ಪ್ಲೇಸ್ ಅಲ್ಲಿ ಎಷ್ಟು ಡಿಜಿಟ್ ಬಂದಿದೆ ನೋಡ್ಕೊಡ್ರಿ. ಒನ್ ಟೂ, ಟೂ ಟೈಮ್ ನೀವೇನ್ ಮಾಡಿರಿ? ಡ್ರಾಪ್ ಮಾಡಿರಿ, ಹೌದಾ? ಆ ಟೂನ ಇಲ್ಲಿ ಬರ್ಕೊಡ್ರಿ.
ಅಲ್ಲಿ ಇದಾವ
Two thousand seven hundred answer ಬಂದಿದೆ ಆನ್ಸರ್. ಏನಾಯ್ತ್ರಿ?
ಅಬಾಕಸ್.
ಹ್ಮ್
An isobar is uh, line joining of
ಗೊತ್ತಾಯ್ತಮ್ಮ? ಈ ರೀತಿ ಮಾಡ್ಕೊಳ್ಳೋದು ಬೆಟ್ರ, ಈ ರೀತಿ ಮಾಡ್ಕೊಳ್ಳೋದು ಬೆಟ್ರ, ನೋಡ್ಕೊಂಡ್ ಮಾಡ್ಕೊಡ್ರಿ.
an isobar is a line joining places of equal
ಇದನ್ನಂದ್ರೆ ನೀವು ನಾರ್ಮಲ್ ಕೂಡ್ಸೋ ಮೆಥಡ್ ಮಾಡೋದಕ್ಕೆ ಹೋದ್ರೆ ಈ ಮೆಥಡ್ ಅನ್ನ ಹಾಕೊಂಡ್ರು ಕನ್ಫ್ಯೂಷನ್ಸ್ ಜಾಸ್ತಿ ನೀವು ಆಡ್ ಮಾಡ್ತಾ ಮಾಡ್ತಾ. ಇದನ್ನ ಹಾಕೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಕೊಳ್ಬೋದು.
Earth orbits the sun because
ಆಗತ್ತಾ? ಮಾಡ್ಕೊಳ್ತೀರಾ? ಎಷ್ಟ್ ನಂಬರ್ ಇದಾವೆ? One two three
ಇಲ್ಲ.
the sun's
four five six seven divided by seven.
ನೀ ಯಾರಿಕ
ಸರಾಸರಿ ಮಾಡ್ಕೊಳ್ಳೋದಿದ್ರೆ ಹ
Earth
ಈಗ
ಸರಿ, ಮಾಡ್ಕೊಳ್ತೀರಾ?
orbits the sun because of the sun's
ಏನಾದ್ರೂ ಡೌಟ್ ಇದೆನಾ ನಿಮ್ದಪ್ಪ?
gravitation.
ಇಲ್ಲ? ಇದೇ ತರ ಫೋರ್ ಡಿಜಿಟ್ ಆದ್ರೂ ಮಾಡ್ಕೊಳ್ರಿ, ಫೈವ್ ಡಿಜಿಟ್ ಆದ್ರೂ ಮಾಡ್ಕೊಳ್ಳಿ.
Kailasa temple Kailasa temple is in Maharashtra.
ಎಷ್ಟು ಬಂದ್ರೂ ನೀವು ಈ method ನ ಫಾಲೋ ಮಾಡ್ಕೊಂಡ್ ಮಾಡ್ಕೊಂಡ್ರೆ ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು. ಗೊತ್ತಾಯ್ತಾ? ಈ ಮೆಥಡ್ ಅನ್ನ ಪ್ರಾಕ್ಟೀಸ್ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ರಿ.
Initiated
ಅಂದ್ರೆ ನಿಮ್ಗೆ ತಲೆಯಲ್ಲಿ ಆ ಟೈಮಲ್ಲಿ ನೆನ್ಪಿಗೆ ಬರುತ್ತೆ.
Master plan twenty twenty
ಯಾವ್ದಾದ್ರು ಈಗ ಎಕ್ಸಾಮ್ ಟೈಮಲ್ಲೋ ಅಥವಾ ಏನಾದ್ರೂ ಸ್ಕೂಲಲ್ಲಿ ನಿಮ್ಗೆ ವರ್ಕ್ ಈ ರೀತಿ ಹಾಕಿರ್ತಾರೆ, ಬಹಳಷ್ಟು ನಂಬರ್ಸ್ ಅನ್ನು ಕೊಟ್ಟಿರ್ತಾರೆ,
ಅವ್ರೆಲ್ಲಾರು ಬರ್ಲಿ.
issued a call do or die.
ಅವಾಗ ಫಾಸ್ಟ್ ಆಗಿ ಮಾಡ್ಕೊಳ್ಬೇಕು. ನಿಮ್ಗೆ ಟೈಮ್ ಬೇರೆ ಇರಲ್ಲ ಟೆಸ್ಟ್ ಟೈಮು ಎಕ್ಸಾಮ್ ಟೈಮ್ ನಲ್ಲಿ. ಅವಾಗ ಈ ಮೆಥಡ್ ನೆನ್ಪಿಗೆ ಬರ್ಬೇಕಲ್ಲ, ನೆನ್ಪಿಗೆ ಬರ್ಬೇಕಂದ್ರೆ ಪ್ರಾಕ್ಟೀಸ್ ಸರಿಯಾಗಿ ಮಾಡ್ಕೊಳ್ರಿ.
The Swami, sorry, the Swaraj visionary,
practice ಮಾಡ್ಕೊಂಡ್ ಮಾಡ್ಕೊಂಡು ನೆನ್ಪಲ್ಲಿ ಇತ್ತು ಅಂದ್ರೆ ಈಸಿಯಾಗಿ ನೀವು solve ಮಾಡ್ಕೊಳ್ಬೋದು.
the Swaraj visionary.
ಹ್ಮ್ Renuka, doubt?
ಅದೇ
ಮಾಡ್ರಿ ಒಂದ್ ನಾಲ್ಕು. ಈಗ ಹಂಗೇನೆ ಮನೆಗೂ ಯಾವಾಗನ ಸುಮ್ನೆ ಒಂದು ನೋಟ್ಬುಕ್, ಒಂದು ರಫ್ ಪೇಪರ್ ಸಿಕ್ಕಾಗೆಲ್ಲ ಹಂಗೆ ಮಾಡ್ತಾ ಇರ್ಬೇಕು.
Introduced the slogan Jai Hind.
ಯಾವ ಮೆಥಡ್ ನೆನಪಾಗುತ್ತೆ ಆ ಮೆಥಡ್ ಮಾಡ್ತಾ ಇರ್ಬೇಕು. ಲೆವೆನ್ ಇಂದ multiply ಅದನ್ನು ಮಾಡ್ತಾ ಇರ್ರಿ.
Issued by a call "Do or Die."
ಜೊತೆಗೆ ಫೈವ್ ಸ್ಕ್ವೇರ್ದು ಅದನ್ನು ಮಾಡ್ತಾ ಇರ್ರಿ.
The Swaraj visionary
ಅಂದ್ರೆ ನಿಮ್ಗೆ ಏನಾಗ್ತದ, ನೆನ್ಪಿಗೆ ಬರ್ತಾವ. ಯಾವ ಟೈಮಲ್ಲಿ ಯಾವ್ದಕ್ ಯೂಸ್ ಮಾಡ್ಕೊಳ್ಬೋದು, ಯಾವ್ದಕ್ ಅಪ್ಲೈ ಮಾಡ್ಕೊಳ್ಬೋದು ಅಂತಾನು ಗೊತ್ತಾಗ್ತದ.
initiated the Khilafati and Shivaji Jayanti festival.
ಹಾ.
Max those part of the parts of the speech.